ಆತ್ಮೀಯರೆಲ್ಲರಿಗೂ ಆಧ್ಯಾತ್ಮಿಕ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ
ವಿಹಿತಮ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ದೆ ಶ್ರೀ ಮಹಾದೇವ ಶಂಭೋ.
ಕೈಕಾಲುಗಳಿಂದ, ದೇಹದಿಂದ, ಕೆಲಸದಿಂದ, ಕಿವಿ ಕಣ್ಣುಗಳಿಂದ ಅಥವಾ ಮನಸ್ಸಿನಿಂದ ನಾನು ಮಾಡಿದ ಅಪರಾಧಗಳನ್ನು
ವಿಧಿವತ್ತಾಗಿ ಅಥವಾ ಅರಿಯದೇ ಮಾಡಿದಂತಹ ತಪ್ಪುಗಳನ್ನು ಕ್ಷಮಿಸು ಕರುಣಾ ಸಾಗರನಾದ ಏ ಮಹಾದೇವ ಶಂಭೋ, ನಿನಗೆ ಜಯವಾಗಲಿ.
ಶಂಭೋ ನಿನಗೆ ಜಯವಾಗಲಿ.
ಸ್ನೇಹಿತರೆ, ಈ ದಿನದ ವಿಷಯವೇನೆಂದರೆ ಇದೇ ತಿಂಗಳು 15ನೇ ತಾರೀಕು ಭಾನುವಾರ ಬರುವಂತಹ
ಶಿವರಾತ್ರಿ ಹಬ್ಬದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮಗೆ ತಿಳಿಸಲು ಇಚ್ಛಿಸುತ್ತೇವೆ. ಮಹಾಶಿವರಾತ್ರಿಯು ಹಿಂದೂ ಧರ್ಮದ ಹಬ್ಬಗಳಲ್ಲಿ ಒಂದಾಗಿದೆ. ಶಿವರಾತ್ರಿಯ ತಿಥಿ ಮತ್ತು ಅದರ ಪ್ರಾಮುಖ್ಯತೆಯನ್ನು ನೋಡುವುದಾದರೆ, ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಮಾಸ ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಆದರೆ ವರ್ಷಕ್ಕೆ ಒಮ್ಮೆ ಬರುವಂತಹ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಮಹಾಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ.
ಇನ್ನು ಶಿವರಾತ್ರಿಯ ದಿನದ ವಿಶೇಷತೆಯನ್ನು ಪುರಾಣಗಳ ಪ್ರಕಾರ ನೋಡುವುದಾದರೆ, ಲೋಕ ಕಲ್ಯಾಣಕ್ಕಾಗಿ ಈ ದಿವಸದಂದು ಶಿವಪಾರ್ವತಿಯ ವಿವಾಹವಾಯಿತು ಎಂದು ನಂಬಲಾಗಿದೆ. ಹಾಗೆ ದೇವತೆಗಳು ಮತ್ತು ಅಸುರರ ಮಧ್ಯದಲ್ಲಿ ನಡೆದಂತಹ ಸಮುದ್ರ ಮಂಥನದಲ್ಲಿ ಹುಟ್ಟಿದಂತಹ ವಿಷವನ್ನು ಶಿವನು ಕುಡಿದು ನೀಲಕಂಠ ಎಂಬತಕ್ಕಂಥ ಹೆಸರಿನಿಂದ ಇಡೀ ಲೋಕವನ್ನ ಸಂರಕ್ಷಿಸಿದ ದಿನವೆಂದು ಕೂಡ ನಂಬಲಾಗಿದೆ.
ಅದೇ ದಿನ ಪಾರ್ವತಿಯು ಶಿವನ ಕುತ್ತಿಗೆಗೆ ಹಾವನ್ನು ಸುತ್ತಿ ಗಂಟಲಲ್ಲಿಯೇ ವಿಷವನ್ನು ಹಿಡಿದು ದೇವಾನುದೇವತೆಗಳ ಸಮ್ಮುಖದಲ್ಲಿ ಕುತ್ತಿಗೆಗೆ ನೀರು ಮತ್ತು ಬಿಲ್ವಪತ್ರೆಯನ್ನು ಲೇಪಿಸಿ ಸ್ವಾಮಿಯವರು ನಿದ್ರೆಗೆ ಜಾರದಂತೆ ಪರಮೇಶ್ವರನನ್ನು ಸ್ತುತಿಸಿ ಭಜಿಸಲಾಗಿತ್ತು.
ಬ್ರಹ್ಮ ಮತ್ತು ವಿಷ್ಣುವಿನ ನಡೆದಂತಹ ಯಾರು ಶ್ರೇಷ್ಠರೆಂಬ ವಾದಕ್ಕೆ ಇಡೀ ಬ್ರಹ್ಮಾಂಡವೇ ನಡುಗಿ ಸಂಕಷ್ಟಕ್ಕೆ ಸಿಲುಕಿದಂತಹ ಸಮಯದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ಅಹಂಕಾರವನ್ನು ಶಮನಗೊಳಿಸಲು ಸ್ವಾಮಿಯವರು ಲಿಂಗೋದ್ಭವ ಮೂರ್ತಿಯಾಗಿ ತಾಳಿ ಇಡೀ ಭೂಮಂಡಲವನ್ನು ರಕ್ಷಿಸಿ ಮೊದಲನೇ ಬಾರಿಗೆ ಲಿಂಗಮೂರ್ತಿಯಾಗಿ ಪೂಜೆಯನ್ನು ಆಚರಿಸಲಾಗಿದಂಥ ಪುಣ್ಯ ದಿನವಾಗಿತ್ತು.
ಆದ ಕಾರಣ ಶಿವರಾತ್ರಿಯಂದು ಪುರಾಣಗಳ ಪ್ರಕಾರ ಆ ದಿನ ಸಾಯಂಕಾಲ 6ರಿಂದ 12 ಗಂಟೆಗಳ ಅವಧಿಯನ್ನು 4 ಯಾಮಗಳಾಗಿ ವಿಂಗಡಿಸಿ ಸೂರ್ಯಾಸ್ತದಿಂದ ಸೂರ್ಯ ಉದಯದವರೆಗೂ ಎಲ್ಲರೂ ಶ್ರದ್ಧಾಪೂರ್ವಕವಾಗಿ ಓಂ ನಮಃ ಶಿವಾಯ ಎಂಬತಕ್ಕಂತಹ ಪಂಚಾಕ್ಷರಿ ಜಪದೊಂದಿಗೆ ಶಿವರಾತ್ರಿಯ ಜಾಗರಣೆಯನ್ನು ಆಚರಿಸಬೇಕು.
ಸ್ನೇಹಿತರೆ, ಇನ್ನು ಈ ರಾತ್ರಿಯು ಸಾಧು ಸಂತರಿಗೆ, ಆಧ್ಯಾತ್ಮಿಕ ಚಿಂತಕ ಭಕ್ತರಿಗೆ ವಿಶೇಷವಾದಂಥ ದಿನವಾಗಿರುತ್ತದೆ.
ಈ ರಾತ್ರಿಯು ಕತ್ತಲೆ ಮತ್ತು ಅಜ್ಞಾನದ ಮೇಲೆ ಬೆಳಕು ಹಾಗೂ ಜ್ಞಾನದ ವಿಜಯದ ಸಂಕೇತವಾಗಿರುತ್ತದೆ. ಆದ ಕಾರಣ ಮನೆಯಲ್ಲಾದರೂ ಸರಿ, ದೇವಸ್ಥಾನದಲ್ಲಾದರೂ ಸರಿ, ಎಲ್ಲರೂ ಕೂಡ ಈ ಶಿವರಾತ್ರಿಯ ದಿನದಂದು ಶ್ರದ್ಧಾಪೂರ್ವಕವಾಗಿ ಉಪವಾಸ, ಶಿವನ ಆರಾಧನೆಯ ಮುಖಾಂತರ ಜಾಗರಣೆಯನ್ನು ಮಾಡಿ ಆ ಸಮಯದಲ್ಲಿ ನಮ್ಮ ಜೀವನದ ಅಜ್ಞಾನದ ಕತ್ತಲೆಯನ್ನು ಕಳೆದು ಎಲ್ಲರಿಗೂ ಕೂಡ ಇಡೀ ಭೂಲೋಕಕ್ಕೆ ಶಾಂತಿ ಸುಖವನ್ನು ಕೊಡು ಎಂದು ಪರಮೇಶ್ವರನಲ್ಲಿ ನಾವು ನೀವು ಕೂಡ ಪ್ರಾರ್ಥಿಸೋಣ.
ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ನಮ್ಮ ಆಧ್ಯಾತ್ಮಿಕ ಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ,
ಆತ್ಮೀಯರೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶಿವರಾತ್ರಿ